Hi hello everyone, good morning, welcome to Smiley farming. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ನಮ್ಮ ತೋಟ. ಏನಪ್ಪ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಆ್ಯಕ್ಚುಲಿ ನನಗೆ ಈ ಗಿಡ ಇದೆಯಲ್ಲ, ಈ ಬಳ್ಳಿ, ಈ ಬಳ್ಳಿ ಏನಂತ ಗೊತ್ತಿರಲಿಲ್ಲ. ತಂದು ಇಟ್ಬಿಟ್ಟಿದೆ. ಇದನ್ನ ಆ್ಯಕ್ಚುಲಿ ಸೈಡಲ್ಲಿ ಇಟ್ಕೋಬೇಕಂತ ನಂಗೆ ಗೊತ್ತಿರಲಿಲ್ಲ ಇದು ಇದ್ರ ಇದು ಯಾವ ಫ್ರೂಟು ಅಂತ. ನಾನು ಹಂಗೆ ಸಾಮಾನ್ಯವಾಗಿ ಎಲ್ಲ ಥರ ಹಣ್ಣು ಗಿಡಗಳು ತಂದು ಇಟ್ಟಿದ್ದೀನಿ. ಆದರೂ ಕೂಡ ಇದು ಒಂದು ಇದ್ರ ಬಗ್ಗೆ ಇವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಗಿಡ ಯಾವುದು, ಇದರಿಂದ ಏನು ಉಪಯೋಗ ನಮಗೆ ಅಂತ. ಇದು ಬಂದು ಸಾಮಾನ್ಯವಾಗಿ ಇದು ಇಂಗ್ಲೀಷಲ್ಲಿ Passion fruit ಅಂತಾರೆ, Passion fruit. ಬಟ್ ಇದು ಹಳ್ಳಿ ಸೈಡೆಲ್ಲ ಜ್ಯೂಸ್ ಹಣ್ಣು, ಸರ್ಬತ್ ಹಣ್ಣು ಅಂತ ಕರೀತಾರೆ. ಈ ಒಂದು ಗಿಡ ಒಂದು ಗಿಡ ಹಾಕಿದ್ರೆ ಈ ಸುತ್ತ ಇಲ್ಲಿ ಕಾಣ್ತಿದೆಯಲ್ಲ, ಇಷ್ಟು ತೋಟಕ್ಕೆಲ್ಲ ಕೂಡ ಹಬ್ಬಿಸ್ಬೋದು ಇದನ್ನು. ನನಗೆ ಗೊತ್ತಿರಲಿಲ್ಲ. ಸೊ ಇದ್ರ ಬಗ್ಗೆ ಸಿ ರಿಸರ್ಚ್ ಮಾಡಿದಾಗ ಗೊತ್ತಾಗಿದ್ದು ಇದು. ಮತ್ತು ಹಂಗೆ ನಮ್ಮೂರಲ್ಲಿ ಯಾರೋ ಒಬ್ಬರು ಬಂದು ನೋಡ್ಬಿಟ್ಟು ಹೇಳಿದ್ರು ಇದು ಸರ್ಬತ್ ಹಣ್ಣು ಅಂತ. ಅವಾಗ ಚೆಕ್ ಮಾಡಿದಾಗ ಗೊತ್ತಾಗಿದ್ದು ಇದು Passion fruit ಅಂತ. ಸೊ ಇದರಿಂದ ಏನಪ್ಪ ಯೂಸ್ ಯೂಸ್ ಆಗುತ್ತಂದರೆ, ಈ ಹಣ್ಣು ಹಣ್ಣಿರುತ್ತಲ್ಲ, ಇದು ಹುಳಿ ಆ್ಯಂಡು ಸ್ವೀಟ್ ಇರುತ್ತೆ, ಮಿಕ್ಸ್ ಇರುತ್ತೆ. ನಮ್ಮ ದೇಹಕ್ಕೆ ರಕ್ತದ ರಕ್ತದ ಒತ್ತಡ ಆಗಲಿ, ಹೃದಯ ಸಂಬಂಧಿಗೆ, ಅದು ಬಿಟ್ಟರೆ ಇಮ್ಯುನಿಟಿ ಪವರ್ನ ತುಂಬ ಇನ್ಕ್ರೀಸ್ ಮಾಡುತ್ತೆ ಇದು ಈ Passion fruit ಅನ್ನೋದು. ಇವತ್ತು ಇವಾಗ ಮಾರ್ಕೆಟಲ್ಲಿ ಇದು ತುಂಬ ಹಳೆಯ ತುಂಬ ವರ್ಷಗಳ ಹಿಂದೆ ಮಾರ್ಕೆಟ್ ಇರಲಿಲ್ಲ, ಬಟ್ ಇವಾಗ ಮಾರ್ಕೆಟಲ್ಲಿ ತುಂಬ ವ್ಯಾಲ್ಯೂ ಐತೆ. ಇದರ ವ್ಯಾಲ್ಯೂ ಕೆ ಜಿ ಒನ್ ಫಿಫ್ಟಿಯಿಂದ ಟು ಫಿಫ್ಟಿ ತ್ರೀ ಹಂಡ್ರೆಡ್ ರುಪೀಸ್ವರೆಗೂ ಕೆ ಜಿ ಇದೆ. ಇದು ಆ್ಯಕ್ಚುಲಿ ಇದನ್ನ ಬಳ್ಳಿಯಲ್ಲಿ ಬಿಟ್ಟಿದ್ರೆ ನೆಲದಲ್ಲಿ ಹಿಂಗೆ ಹಬ್ಕೊಂಬಿಡುತ್ತೆ, ಹಬ್ಬಲ್ಲ. ಸೊ ಇದನ್ನ ಏನು ಮಾಡಬೇಕಾಗುತ್ತೆ, ಚಪ್ರ ಹಾಕೋಬೇಕು, ನೆಟ್ಬಿಟ್ಟು ಚಪ್ರ ಹಾಕಿ ಈ ಥರ ಹಬ್ಬಿಸಿದ್ರೆ ಒನ್ ಇಯರ್ಲಿ ಫಲ ಬರುತ್ತೆ. ಒನ್ ಇಯರ್ಲಿ ಈ ಒಂದು ಗಿಡ ಎಷ್ಟು ಬರ್ಬೋದು ಅಂದರೆ ಮ್ಯಾಕ್ಸಿಮಮ್ ಅಂದರೆ ಒಂದು ಐದು ಕೆ ಜಿ ಬಿಡ್ಬೋದು. ಅದೇ ಇದಕ್ಕೆ ನಾವು ವಯಸ್ಸಾಗಿ ಟೂ ಇಯರ್ಸ್ ಆಯಿತು ಅಂದರೆ ಒಂದು ಗಿಡದಲ್ಲೇ ಐವತ್ತರಿಂದ ನಲ್ವತ್ತರಿಂದ ಐವತ್ತು ಕೆ ಜಿ ಕಾಯಿ ಕುಯ್ಬೋದು. ಒಂದು ಕೆ ಜಿಗೆ ಇನ್ನೂರು ರೂಪಾಯಿ ಅರ್ಥ ಮಾಡ್ಕೊಳ್ಳಿ, ಮುಂದಕ್ಕೆ ಎಷ್ಟು ಐವತ್ತು ಕೆ ಜಿ ಎಷ್ಟಾಗುತ್ತೆ ಒಂದು ಗಿಡದಿಂದ. ಇದು ಸಾಮಾನ್ಯವಾಗಿ ಆಲ್ಮೋಸ್ಟು ಹಿಂದಕ್ಕೆ ಹಿಂದೆ ಒಂದು ಟೆನ್ ಇಯರ್ಸ್ ಬ್ಯಾಕು ಅಥವಾ ಫಿಫ್ಟೀನ್ ಇಯರ್ಸ್ ಬ್ಯಾಕಲ್ಲಿ ಹಿತ್ಲುಗಳಲ್ಲಿ ಬೆಳ್ಕೋತಿದ್ರು. ಮನೆ ಹಿತ್ಲು ಹಿತ್ಲುಗಳಲ್ಲಿ ಜ್ಯೂಸ್ ಹಣ್ಣೊಂದು ಸರ್ಬತ್ ಅಂದ್ಬಿಟ್ಟು ಹಾಕ್ಕೊಂಡು ಮನೆ ಹಿತ್ಲುಗಳಲ್ಲಿ ಹಾಕ್ತಿದ್ರು, ಇದನ್ನು ಇಟ್ಕೋತಿದ್ರು. ಹತ್ತಕ್ಕೆ ಒಂದು ಮನೆ ಹತ್ರ ಆದರೂ ಕೂಡ ಈ ಈ ಹಣ್ಣಿನ ಗಿಡ ಇರೋದು ಮೊದಲು. ಇವಾಗೆಲ್ಲ ನಶಿಸಿ ಹೋಗ್ತೈತೆ. ಇದನ್ನೇನು ಮಾಡ್ತಿದ್ರೆ ಎಲ್ಲ ಕಡ್ದಾಕ್ಬಿಟ್ಟು ಇದನ್ನೇ ಒಂದು ಬಿಸ್ನೆಸ್ ಆಗಿದೆ ಈಗ. ಆದರೂ ಕೂಡ ಈ Passion fruit ಅನ್ನೋದು ತುಂಬ ಹೆಲ್ತಿಗೆ ಒಳ್ಳೆಯದು. ಆಲ್ಮೋಸ್ಟು ಸ್ವಲ್ಪ ಜಾಗ ಇದ್ರೆ ಸಾಕು ಮನೆ ಹತ್ರ ಈ ಒಂದು ಪ್ಲ್ಯಾಂಟ್ ಹಾಕ್ಕೊಳ್ಳಿ. ಈಗ ನಮಗೆ ಸಡನ್ಲಿ ನಮ್ಗಾರ ಹೆಲ್ತಿಗೆ ಯೂಸ್ ಆಗುತ್ತೆ, ಜ್ಯೂಸ್ ಮಾಡ್ಕೊ ಕುಡಿಬೋದು. ಇಲ್ಲ ಯಾರಾದರೂ ಬಂದರೆ ಮನೆಗೆ ಅತಿಥಿಗಳು, ಅವ್ರು ಸಡನ್ಲಿ ಏನು ಸಿಗಲ್ಲ ಅಂದರೆ ನ್ಯಾಚುರಲ್ ಜ್ಯೂಸ್ ಮಾಡಿಕೊಡ್ಬೋದು ನಾವೇ ಇದನ್ನು. ಇವತ್ತು ಇದು ಗಿಡದ ಬಗ್ಗೆ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನೋಡಿ ನೋಡಿ ಇಲ್ಲಿ ಹಿಂಗೆ ಹಬ್ಕೊ ಹೋಗುತ್ತೆ ಹಿಂಗೆ. ನೆಕ್ಸ್ಟ್ ಇದು ಪ ಕಾಯಿ ಬಿಟ್ಟಾಗ, ಹೂವು ಬಿಟ್ಟಾಗ ಇದ್ರ ಬಗ್ಗೆ ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ತೋಟದಲ್ಲಿ ಇಲ್ಲಾಂದರೂ ಕೂಡ ಒಂದು ನಲವತ್ತು ಥರ ವೆರೈಟಿ ಹಣ್ಣಿನ ಗಿಡಗಳೈತೆ, ನಲವತ್ತು ಥರ ವೆರೈಟಿ ಹಣ್ಣಿನ ಗಿಡಗಳೈತೆ. ಆದರೂ ಕೂಡ ಎಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ ನೆಕ್ಸ್ಟು. ಅದು ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಈ ಥರ ಹೂವು ಬಿಡೋ ಟೈಮಲ್ಲಿ, ಕಾಯಿ ಬಿಡೋ ಟೈಮಲ್ಲಿ ಆದರೂ ಹೇಳ್ತಾ ಹೋಗ್ತೀನಿ. ಇವಾಗೆಲ್ಲ ಚಿಕ್ಕ ಸಸಿಗಳಿದೆ, ಅದ್ರ ಬಗ್ಗೆ ಗೊತ್ತಾಗಲ್ಲ ಹೇಳಿದ್ರು ಕೂಡ ಕಾಯಿ ಬಿಟ್ಟಾಗ ಗೊತ್ತಾಗುತ್ತೆ ನಿಮಗೆಲ್ಲ ಹೇಳಿದೆ ಹೇಳಿದ್ರೆ. ಸೊ ಇದೊಂದು Passion fruit. ಆಲ್ಮೋಸ್ಟ್ ಇದನ್ನು ನೀವು ನಿಮ್ಮ ಮನೆಗಳ ಜಾಗದಲ್ಲಿ ಇದ್ದರೆ ಇದನ್ನು ಹಾಕೊಂಡ್ರೆ ಉತ್ತಮ ಅನಿಸುತ್ತೆ. ಒಂದು ಗಿಡ ಹಾಕೊಂಡ್ರೆ ಸಾಕು, ಒನ್ ಇಯರಿಂದ ಟು ಇಯರ್ಸ್ ಕಾಪಾಡ್ಕೋತಂದರೆ ನಿಮಗೆ ದಿನನಿತ್ಯ ಜ್ಯೂಸ್ ಸಿಗುತ್ತೆ. ಯಾರಾದರೂ ಬಂದವರು ಕೂಡ ಜ್ಯೂಸ್ ಕೊಡ್ಬೋದು, ಮತ್ತು ಬೇಡ ಅಂದ್ರೂ ಕೂಡ ಸೇಲು ಮಾಡ್ಬೋದು. ಇವತ್ತಿನ ಮಾರ್ಕೆಟಲ್ಲಿ ಇದ್ರದ್ದು ಇದರಲ್ಲಿ ಎರಡು ಮೂರು ಥರ ಫ್ಲೇವರ್ ಕಲರ್ ಬರುತ್ತೆ. ಒಂದು ಗ್ರೀನ್ ಕಲರ್ ಬರುತ್ತೆ, ಒಂದು ಪರ್ಪಲ್ ಕಲರ್ ಬರುತ್ತೆ, ಇನ್ನೊಂದು ಆರೆಂಜ್ ಕಲರ್ ಬಂದಿರುತ್ತೆ. ಇದು ಪ್ಯಾಷನ್ ಫ್ರೂಟಲ್ಲಿ. ಇದು ಮೂಲತಃ ತಳಿ ನಮ್ಮ ಇಂಡಿಯನ್ ತಳಿ ಅಲ್ಲ, ಇದು ಬೇರೆ ಕಂಟ್ರಿ ತಳಿ. ಬಟ್ ಇದು ತುಂಬ ವ್ಯಾಲ್ಯೂ ಐತೆ. ಆದಷ್ಟು ಸಪೋರ್ಟ್ ಮಾಡಿ. Love you all, thank you so much.